Hi hello friends, welcome back to my channel. ಇವತ್ತು ನೋಡುವುದಕ್ಕೆ ಹಲಸಿನಕಾಯಿ ಥರನೇ ಇದೆ, ಆದರೆ ಇದು ಹಲಸಿನಕಾಯಿ ಅಲ್ಲ, ಜೀಗುಜ್ಜೆ ಬೇರೆ ಹಲಸು ಅಂತಾರೆ. ಇದರಲ್ಲಿ ತೋಳೆಗಳಿರಲ್ಲ, ಬರೀ ಪ್ಲೈನಾಗಿರುತ್ತೆ. ಇದರಲ್ಲಿ ನಾವು ಪಲ್ಯ ಮಾಡ್ಬೋದು, ಮತ್ತು ಬಜ್ಜಿ ಮಾಡ್ಬೋದು, ಡಿಫ್ರೆಂಟ್ ಡಿಫ್ರೆಂಟಾಗಿ ವೆರೈಟೀಸ್ ಮಾಡ್ತಾರೆ. ಆದರೆ ನಾನು ಇದರಲ್ಲಿ ಸ್ವೀಟ್ ಬಜ್ಜಿ ಮಾಡಿ ತೋರಿಸ್ತಾ ಇದ್ದೀನಿ. ಯಾರೂ ಇದು ಈ ಥರ ಮಾಡಲ್ಲ, ಸ್ವೀಟ್ ಬಜ್ಜಿ ಖಾರನೇ ಮಾಡ್ತಾರೆ. ಆದರೆ ಸ್ವೀಟ್ ಬಜ್ಜಿನೂ ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಫಸ್ಟು ಇದು ಜೀಗುಜ್ಜೆನ ಕ್ಲೀನ್ ಮಾಡ್ಕೊಳ್ಳೋಣ. ಮೇಲಿರೋ ಸಿಪ್ಪೆ ತೆಗೆದ್ಬಿಟ್ಟು ಮಧ್ಯದಲ್ಲಿ ಹೇಗೆ ಹಲಸಿನಕಾಯಿಗೆ ದಂಟು ಥರ ಇರುತ್ತೆ ಆ ಥರ ಇರುತ್ತೆ, ಅದನ್ನು ಮಾತ್ರ ತೆಗೆದುಬಿಟ್ಟು ಸ್ಲೈಸಾಗಿ ಕಟ್ ಮಾಡಿ, ಬಜ್ಜಿಗೆ ಹೇಗೆ ಹಾಕ್ತೀವೋ ನಾವು ಆ ಥರ ಸ್ಲೈಸಾಗಿ ಕಟ್ ಮಾಡಿ ನೀರಲ್ಲಿ ಹಾಕ್ಕೊಳ್ಳೋಣ. ಕಟ್ ಮಾಡಿದ ತಕ್ಷಣವೇ ನೀವು ನೀರಲ್ಲಿ ಹಾಕ್ಕೋಬೇಕು. ತುಂಬ ಟೇಸ್ಟಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ ಫ್ರೆಂಡ್ಸ್. ಇದೊಂದು ಜೀಗುಜ್ಜೆ ಬೇರೆ ಹಲಸು ಸೀಸನ್ ಆಗಿರೋದ್ರಿಂದ ನಮ್ಮ ಕಡೆ ಎಲ್ಲ ಇದು ಸಿಗುತ್ತೆ ಧಾರಾಳವಾಗಿ. ನೋಡಿ, ಇಲ್ಲಿ 1 ಕಪ್ ಮೈದಾ ತಗೊಂಡಿದ್ದೀನಿ, 1/4 ಕಪ್ ಶುಗರ್ ತಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಒಂದೆರಡು ಚಿಟಿಕೆ ಆದಷ್ಟು ಉಪ್ಪು ಹಾಕ್ಕೊಂಡು ಅಡುಗೆ ಸೋಡಾ ಹಾಕ್ಕೊಳ್ಳಿ, ಒಂದು ಚಿಟಿಕೆ ಆದಷ್ಟು. ಅರಿಶಿನ 1/4 ಟೇಬಲ್ ಸ್ಪೂನ್ ಹಾಕ್ಕೊಳ್ಳೋಣ. ನಾನು ಚಿಕ್ಕ ಜೀಗುಜ್ಜೆಗೆ ನಾನು ತಕ್ಕಷ್ಟು ಹಿಟ್ಟು ಕಲಿಸ್ಕೊತಾ ಇದ್ದೀನಿ. ನೀವು ಜಾಸ್ತಿ ಪ್ರಮಾಣ ಮಾಡೋದಿದ್ದರೆ ಇದರಲ್ಲಿ ಡಬಲ್ ಆದಷ್ಟು ನೀವು ಹಿಟ್ಟನ್ನು ತಗೋಬೇಕು. ನಾನು ಏನೇನು ಹಾಕಿದ್ದೀನೋ ಅದು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಬಜ್ಜಿಗೆ ಯಾವ ಥರ ನೀವು ಮಿಕ್ಸ್ ಮಾಡ್ಕೊತೀರೋ ಆ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ತೀರಾ ತೆಳ್ಳಗೆ ಮಿಕ್ಸ್ ಮಾಡ್ಕೊಬೇಡಿ. ನೀವು ಹೇಗೆ ನೀವು ಬಜ್ಜಿಗೆಲ್ಲ ಮಿಕ್ಸ್ ಮಾಡ್ಕೊತೀರೋ ಆ ಥರ ಸ್ವಲ್ಪ ಗಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಸ್ಲೈಸಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ ನೋಡಿ. ಒಂದು ಕಡೆ ಎಣ್ಣೆ ಚೆನ್ನಾಗಿ ಕಾಯ್ತಾ ಇರಲಿ. ಅಷ್ಟು ಬೇಗ ನಾವು ಈ ಹಿಟ್ಟಲ್ಲಿ ನಾವು ಎಲ್ಲ ಜೀಗುಜ್ಜೆ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದು ಒಂದೊಂದಾಗಿ ಹಾಕ್ಕೊಳ್ಳೋಣ. ನೀರನ್ನು ಚೆನ್ನಾಗಿ ಹಿಂಡ್ಬಿಟ್ಟು ಹಾಕ್ಕೊಳ್ಳಿ. ನೋಡಿ, ಈ ಥರ ಪ್ರೆಸ್ ಮಾಡಿಬಿಟ್ಟು ಪ್ರೆಸ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಈ ಜೀಗುಜ್ಜೆ ಸೀಸನ್ ಆಗಿರೋದ್ರಿಂದ ಹಲಸಿನಕಾಯಿ ಯಾವಾಗ ಬಿಡುತ್ತೋ ಆವಾಗಲೇ ಈ ಜೀಗುಜ್ಜೆನೂ ಬಿಡೋದು. ತುಂಬ ಟೇಸ್ಟಾಗಿರುತ್ತೆ. ಮಂಗಳೂರು, ಚಿಕ್ಕಮಂಗ್ಳೂರು ಕಡೆ ಮತ್ತು ಊಟಿ, ಕೊಡೈಕಾನಲ್ ಕಡೆ ಎಲ್ಲ ಇದು ಸದಾ ಸರಾಗವಾಗಿ ಸಿಗುತ್ತೆ. ನಾನು ಚಿಕ್ಕಮಂಗ್ಳೂರು ಕಡೆ ಸಿಕ್ಕಿರೋದ್ರಿಂದ ನನ್ನ ತಂದೆ ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಎಣ್ಣೆ ಚೆನ್ನಾಗಿ ಕಾಯ್ದೆ. ಇವಾಗ ನಾವು ಮಿಶ್ರಣ ಏನು ಮಾಡಿಡಿದ್ವೋ ಅದರಲ್ಲಿ ಡಿಪ್ ಮಾಡಿ ಡಿಪ್ ಮಾಡಿ ಒಂದೊಂದನ್ನೇ ನಾವು ಕರ್ಕೊಳ್ಳೋಣ. ನೀವು ಬಜ್ಜಿಗೆ ನೀವು ಮಾಡ್ತೀರೋ ಅದೇ ಥರ ಮಾಡೋದು ಅಷ್ಟೇ. ಏನಂದರೆ ಸ್ವೀಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಡಿಫ್ರೆಂಟಾಗಿರುತ್ತೆ. ನಾನು ಯಾವ ಫುಡ್ ಕಲರು ಯೂಸ್ ಮಾಡಿಲ್ಲ, ನ್ಯಾಚುರಲಾಗಿ ಅರಿಶಿನ ಪುಡಿ ಹಾಕಿದ್ದೀನಿ. ಒಂದು 2ರಿಂದ 3 ನಿಮಿಷ ಎಣ್ಣೆಲಿ ಬೆಂದರೆ ಸಾಕು, ಕ್ರಿಸ್ಪಿಯಾದ ಸೂಪರಾದ ಜೀಗುಜ್ಜೆ ಸ್ವೀಟ್ ಬಜ್ಜಿ ರೆಡಿಯಾಗಿದೆ. ಇದನ್ನು ಸರ್ವಿಂಗ್ ಪ್ಲೇಟ್ನಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ, ಸೂಪರಾಗಿರುತ್ತೆ. ನೀವು ಸಹ ಮನೇಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಈ ಒಂದು ಹೊಸ ರೆಸಿಪಿ ನಿಮ್ಮ ಒಂದು ಎಲ್ಲರಿಗೂ ಇಷ್ಟ ಆಗಿದೆ, ನೀವು ಸಹ ಟ್ರೈ ಮಾಡಿ ನೋಡಿ. ಧನ್ಯವಾದಗಳು.